ಮೂರು ಸಂವತ್ಸರ ಕಾಲ ಪಾಠ ಮಾಡಿದ್ದಾರೆ. ಅನೇಕ ಲೇಖನ, ಕವನ, ಅನುವಾದ, ಕತೆ, ಹೀಗೆ ನಾಟಕ ಮತ್ತು ವಿಮರ್ಶೆಗಳನ್ನು ಕೂಡ ಅವರು ರಚಿಸಿದ್ದಾರೆ. ವಿಶೇಷವಾಗಿ ಅವರ ಅತ್ಯಂತ ಇಷ್ಟದ ವಿಷಯ ಯಾವುದು ಅಂತಂದ್ರೆ ತತ್ವಶಾಸ್ತ್ರ. ಜಿ ವಿ ಹರೀಶ್ ಅವರು ಹೊಸ ಹೊಸ ತಲೆಮಾರಿನ ಗಂಭೀರ ವಿಮರ್ಶಕರಲ್ಲಿ ಒಬ್ಬರು. ಕನ್ನಡ ಕಾವ್ಯಗಳು, ಜೈನ, ಬೌದ್ಧ ಮತ್ತು ಶಾಸ್ತ್ರ ಸಾಹಿತ್ಯ ವಿಷಯಗಳಲ್ಲಿ ವಿಶೇಷ ಪರಿಣಿತಿಯನ್ನ ಪಡೆದಿರ್ತಕ್ಕಂಥ ವ್ಯಕ್ತಿಗಳು. ಮೈಸೂರು ವಿಶ್ವವಿದ್ಯಾಲಯದಿಂದ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡ ಇವರು ದೇವಚಂದ್ರ ರಾಜಾವಳಿ ಕಥಾಸಾರ, ಜೈನ ಸಾಹಿತ್ಯಿಕ, ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಅಧ್ಯಯನ ಎಂಬ ವಿಷಯದಲ್ಲಿ ಪಿಎಚ್ಡಿ ಪದವಿಯನ್ನು ಪಡೆದಿದ್ದಾರೆ. ವಿಶೇಷವಾಗಿ ಮೂರು ವರ್ಷ ವಿಯೆಟ್ ವಿಯೆಟ್ನಾಂನ ಸ್ವತಂತ್ರ ಆತ್ಮ, ಸೂಜಿ ಮನೆ, ಆಕಾಶ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಜೀಸಸ್ ಸಾಯಿ, ಸತ್ ಶ್ರೀ ಅಕಾಲ್. ನಾನಿವತ್ತು P D G high school Bijapur ಗ್ರೌಂಡ್ನಲ್ಲಿ ಬಂದಿದ್ದೀನಿ. ಇವತ್ತು ಏನಿದೆ ಅಂದರೆ ಫಂಕ್ಷನ್ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ವೀರ ಸಾವರ್ಕರ್ ಅಂಥೇಳಿ ಒಬ್ಬ ಸ್ವಾತಂತ್ರ್ಯ ಯೋಧರ ಬಗ್ಗೆ ನಮ್ಮಲ್ಲಿ ಕೆಲವೊಬ್ಬರು ಕಲ್ಪನೆಗಳೇ ಬೇರೆ. ಅವರು ಸ್ವಾತಂತ್ರ್ಯ ಯೋಧರು ಅಲ್ಲೇ ಅಲ್ಲ, ಸ್ವಾರ್ಥಿಗಳು ಅಂತ ಕೆಲವೊಂದು ಪಂಗಡ ಹೇಳ್ತಾರೆ. ಕೆಲವೊಬ್ರು ಹೇಳ್ತಾರೆ ಅವರು ದೇಶದ ಸಲುವಾಗಿ ಬಹಳ ತ್ಯಾಗ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇವೆಲ್ಲ ದ್ವಂದ್ವ ಇದರಲ್ಲಿ, ಹಾಂ ನಾವಂತೂ ಇಲ್ಲ. ಈಗ ದ್ವಂದ್ವ ಇದರಲ್ಲಿ ಏನಾಗ್ತಾ ಇದೆ ಅಂದರೆ, ಕೆಲವು ಸಂವಾದಗಳು ವೀರ ಸಾವರ್ಕರ್ ಪರವಾಗಿ ಕೆಲವೊಂದು ಸಂವಾದಗಳು ಮಾಡ್ತಾ ಇದ್ದಾರೆ. ಅದು ಯಾರಪ್ಪ ಅಂದ್ರೆ, ಇಲ್ಲೊಂದು ನನಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಇಲ್ಲಿ ಬರ್ರಿ ಸರ್, ನಿಮ್ದೊಂದು ಯೂಟ್ಯೂಬ್ ಮಾಡ್ರಿ ಇದನ್ನು ಅಂತ. ಮಂಥನ ವಿಜಯಪುರ ಹಾಗೂ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ರಿಜಿಸ್ಟರ್ ವಿಜಯಪುರ ಸಂಯುಕ್ತ ಆಶ್ರಯದಲ್ಲಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಮೇಲಿನ ಆರೋಪಗಳು ಸತ್ಯವೂ ಮಿಥ್ಯವೂ. ಸಾವರ್ಕರ್ ಬ್ರಿಟಿಷರಿಗೆ ಕ್ಷಮಾರ್ಪಣೆ ಪತ್ರ ಬರೆದಿದ್ದರೆ, ಬ್ರಿಟಿಷರಿಂದ ಸಾವರ್ಕರ್ ಪಿಂಚಣಿ ಪಡೆಯುತ್ತಿದ್ದರೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾವರ್ಕರ್ ಪಾತ್ರವೇ ಇಲ್ಲವೇನು? ಸಾವರ್ಕರ್ ಅವರಿಗೆ ಸ್ವಾತಂತ್ರ್ಯ ವೀರ ಅಂತ ಕರೆದಿದ್ದಾದರೂ ಏಕೆ? ಎಷ್ಟೋ ಇನ್ನೂ ಹಲವು ಕಾರಣಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಇಲ್ಲಿ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮಿಗಳು, ಆಶ್ರಮ್ ಜ್ಞಾನ ಯೋಗಾಶ್ರಮ ಬಿಜಾಪುರ ಅವರು ಮೇನ್ ದಿವ್ಯ ಸಾನ್ನಿಧ್ಯ ಇದೆ. ನಂತರ ಪ್ರಮುಖ ವಕ್ತಾರರು ಬೆಂಗಳೂರಿನಿಂದ ಡಾಕ್ಟರ್ ಜಿ ಬಿ ಹರೀಶ್ ಅಂತ ಹೇಳಿ, ಹ್ಮ್ ಸಾಹಿತಿಗಳು, ಚಿಂತಕರು ಮತ್ತು ಇತಿಹಾಸರು, ಅಧ್ಯಕ್ಷರು ಸಾವರ್ಕರ್ ಸಾಹಿತ್ಯ ಸಂಘ ಬೆಂಗಳೂರು. ಅಲ್ಲಿಂದ ಅತಿಥಿಗಳು ಶ್ರೀ ಹರ್ಷ ಸಮೃದ್ಧ ಅಂತ ಇದ್ದಾರೆ. ಅವರು ಪ್ರಕಾಶಕರು, ಸಮೃದ್ಧ ಸಾಹಿತ್ಯ, ಸಾವರ್ಕರ್ ಸಾಹಿತ್ಯ ಸಂಘ ಬೆಂಗಳೂರು. ಹಾ ಇವರು ಎಲ್ಲ ಕಡೆ ಅದನ್ನ ಸಂವಾದಗಳನ್ನು ಏರ್ಪಡೆ ಮಾಡ್ತಾರೆ. ನೋಡ್ರಿ ಇದನ್ನ.
ನೋಡಿ, ಇದನ್ನು ನಾವು ಇದನ್ನೆಲ್ಲ ತೋರಿಸ್ತೀವಿ. ಇಲ್ಲಿ ಬಹಳ ಜನ ಬಂದಿದ್ದಾರೆ, ಗೌರವ ಉಪಸ್ಥಿತರು, ದೊಡ್ಡ ದೊಡ್ಡ ಜನ ಬಂದಿದ್ದಾರೆ. ಇದೊಂದು ನಮ್ಗೆ ಏನದಲ್ಲ ಇದು ಕೊಟ್ಟಿದ್ದಾರೆ, ಬನ್ರಿ ಸರ್ ನಿಮ್ಮ ಯೂಟ್ಯೂಬ್ ನೋಡಿದ್ದೇವೆ, ನಮ್ದೊಂದು ಯೂಟ್ಯೂಬ್ ಮಾಡ್ರಿ ಅಂತ. ನಾನು ಅದಕ್ಕಾಗಿ ಬಂದಿದ್ದೀನಿ. ಯಾರು ಕರೆದಲ್ಲಿ ಬೇಕಾದಲ್ಲಿ ನಾವು ಯಾರಿಂದಲೂ ಹಣ ತಗೊಳ್ಳೋದಿಲ್ಲ, ಏನಿಲ್ಲ. ನಾವು ಏನದ, ನಾವು ಒಂದು ಸಹಾಯಕ್ಕಾಗಿ, ಸಮಾಜ ಸೇವೆಗಾಗಿ ಇದನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಿಮ್ಗೆ ಇವೆಲ್ಲ ಇಷ್ಟ ಆದರೆ ಶೇರ್ ಮಾಡಿರಿ, ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಅಂತ ಹೇಳ್ಕೊಂಡು ನಿಮ್ಮೊಂದಿಗೆ ಅದನ್ನು ರಿಕ್ವೆಸ್ಟ್ ಮಾಡಿಕೊಂಡು ಆ ವಂದನೆಗಳೊಂದಿಗೆ ನಾನು ಈಗ ಮುಂದೆ ಏನದಲ್ಲ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಲೋಕಾರ್ಪಣೆಗೊಂಡಂತಹ ಕಾದಂಬರಿ ಮಹಾಕಾಲ ಯಾರ ಬಗ್ಗೆ ಅನ್ನೋದು ಒಂದು ವಿಷಯ. ಯಾವುದೇ ಒಂದು ಪುಸ್ತಕವನ್ನ ತೆಗೆದುಕೊಂಡ್ರೆ ಮುಖ್ಯವಾಗಿ ಎರಡು ಸಂಗತಿಗಳು, ವಸ್ತು ವಿಷಯ ಏನದ ಅದು, ಎರಡನೇದು ಅದನ್ನ ಹೇಳುವ ರೀತಿ. ಮುಖಪುಟ ಯಾವ ಬಗ್ಗೆ ಅನ್ನೋದನ್ನ ಹೇಳ್ಬಿಡ್ತದ, ಅದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆ. ಈಗಾಗಲೇ ಎಷ್ಟೊಂದು ಪುಸ್ತಕಗಳು ಬಂದಾವ, ಇದೇನು ಹೊಸದು ಅನ್ನೋ ಪ್ರಶ್ನೆ ಮೊದಲಿಗೆ ಮೂಡುತ್ತದೆ. ಬಹುತೇಕ ಪುಸ್ತಕಗಳು ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟಕ್ಕೆ ಅಲ್ಲಿ ಬಂದು ನಿಲ್ತಾವ. ಈ ಪುಸ್ತಕ ವಿಶೇಷತೆ ಏನಂದ್ರ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೆಂಟರಿಂದ ಈ ಪುಸ್ತಕ ಪ್ರಾರಂಭ ಆಗ್ತದೆ. ಇದು ವಿಶೇಷ. ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಹದಿನೇಳು ಹದಿನೆಂಟು ಈ ಎರಡು ದಿನಗಳ ಮಧ್ಯದೊಳಗ ಒಂದು ವಿಮಾನ ಇಂಧನ ತುಂಬಿಸಿಕೊಂಡು ಹಾರಾಟ ಮಾಡಬೇಕನ್ನುವ ಘಟ್ಟದಲ್ಲಿ ಸ್ಫೋಟಗೊಳ್ತದೆ. ಅದರಲ್ಲಿ ಹದಿಮೂರು ಜನ ಇರ್ತಾರ. ಅವರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಕೂಡ ಅಂತ ಅನೇಕ ಕಡೆ ದಾಖಲೆ ಆಗಿದೆ. ಆದ್ರ ಆಗಸ್ಟದ ನಂತರ ಮೂರು ತಿಂಗಳ ನಂತರ ನವೆಂಬರ್ದೊಳಗ ವಿಯೆಟ್ನಾಮದ ಒಂದು ನಗರದೊಳಗ ನೇತಾಜಿ ಕಾಣಿಸ್ಕೊಳ್ತಾರೆ. ಇದು ಒಂದು ದಾಖಲೆಯೊಳಗ ಇದ್ದದ್ದು. ಆ ದಾಖಲೆಯಲ್ಲಿದ್ದಂತಹ ವಿಷಯ ನೇತಾಜಿಯವರು ಕಾಣಿಸ್ಕೊಂಡ್ರು ಅನ್ನೋ ವಿಷಯದ ಅಲ್ಲಿಂದ ಹುಡುಕಾಟ ಈ ಪುಸ್ತಕ ಪ್ರಾರಂಭ ಆಗ್ತದೆ. ಇದು ಮೊದಲ ಭಾಗ ಮಾತ್ರ, ಇನ್ನು ಸಾವಿರ ಪುಟಗಳಷ್ಟು ಬರ್ಬೇಕಾಗಿದೆ. ಹೆಸರಿಗೆ ಕಾದಂಬರಿ ಅಷ್ಟೇ, ಮೇಲು ಹೊದಿಕೆ ಕಾದಂಬರಿ, ಒಳಗೆಲ್ಲ ಮಾತಾಡೋದೆಲ್ಲ ದಾಖಲೆಗಳು. ಆ ದಾಖಲೆಗಳೆಲ್ಲ ಸತ್ಯವೂ ಅಂತಿಕೊಂಡು ಆಗ್ಲೇ ಲೇಖಕರಾದ ಹರೀಶ್ ಸರ್ ಅವರು ಅನೇಕ ಯೂಟ್ಯೂಬ್ನಲ್ಲಿ ಮಾತಾಡಿದ್ದನ್ನ ನಾನು ಕೇಳಿದ್ದೀನಿ. ಕಾದಂಬರಿ ಆಗ್ಲಿಕ್ಕೆ ಇಷ್ಟೇ ಕಾರಣ, ಒಂದು ಕಥನ ರೂಪದೊಳಗ ಹೆಣಿಬೇಕಾದ್ರ ಆ ಶೈಲಿಯೊಳಗೆ ಇದ್ದುದರಿಂದಾಗಿ ಇದು ಕಾದಂಬರಿ ಅಂತ ಅನ್ಸ್ಕೊಂಡದ್ದು. ಉಳಿದ ಕಾದಂಬರಿಯ ಪ್ರಕಾರ ಕಲ್ಪನೆ ಅಂತ ನಾವು ಏನ್ ಕರಿತೀವಿ, ಕಾದಂಬರಿಗಳಂದ್ರೆ ಕಲ್ಪನೆಗಳಂತ, ಅಂತ ಕಲ್ಪನೆಗಳು ಇಲ್ಲ. ಆ ಎಲ್ಲವೂ ಕೂಡ ದಾಖಲೆಗಳು. ಆ ಅಪರೂಪದ ದಾಖಲೆಗಳೆಲ್ಲ ಇದ್ರೊಳಗ ಪ್ರಕಟ ಆಗ್ಯಾವ. ನಾನು ಒಂದ್ಸತಿ ಹರೀಶ್ ಸರ್ ಅವರು ಮಾತಾಡಿದ್ದನ್ನ ಯೂಟ್ಯೂಬ್ ದಲ್ಲಿ ಕೇಳಿದೆ. ಇನ್ನು ಮುಂದೆ ಲಭ್ಯ ಆಗಲಾರದಂತಹ ದಾಖಲೆಗಳನ್ನು ಕೂಡ ಸಂಗ್ರಹ ಮಾಡಿ ಅವುಗಳನ್ನೆಲ್ಲ ಬಳಸಿಕೊಂಡು ಈ ಒಂದು ಕಾದಂಬರಿಯನ್ನ ಅಥವಾ ಕಥನ ರೂಪದಲ್ಲಿ ಆ ನೇತಾಜಿಯವರ ಬದುಕಿಗೆ ಸಂಬಂಧಪಟ್ಟಂತೆ ನಂತರದ ಅವರ ಏನ್ ಘಟನೆ ಆಯಿತು, ಆ ನಂತರದ ಬೆಳವಣಿಗೆಗಳನ್ನ ಕುರಿತಾಗಿ ಇರುವಂತಹ ಒಂದು ಕಥನ ಕಥನ ರೂಪ ಅಂತ ಹೇಳ್ತಾ, ಆ, ಆಗ್ಲೇ ರಘುತ್ತಮ್ ಜಿ ಆರು ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಹೇಳ್ಯಾರ. ಅಷ್ಟು ಸಮಯದ ಮಿತಿಯೊಳಗ ಆ, ಸುಮ್ಮನೆ ಒಂದು ಆ, ಒಂದು ಆಲೇಖ ಅಂತ ಹೇಳ್ತೇವಲ್ಲ, ಅಷ್ಟನ್ನ ನಾನು ಮಾತು ಹೇಳಿ.
ಹರಿಬೇಕು. ಅದಕ್ಕಾಗಿ ಪ್ರಮುಖ ವಕ್ತಾರರ ಮಾತಿಗಿಂತ ಮೊದಲು ವೀರ್ ಸಾವರ್ಕರ್ ಅವರು ಬರೆದಂತಹ ಜಯೋಸ್ತುತೆ ಹಾಡಿನ ಒಂದು ಪ್ರಸ್ತುತಿ ಶ್ರೀಮತಿ ಸ್ವರ್ಣಿಮಾ ಕುಲಕರ್ಣಿ, ಶ್ರೀಮತಿ ಸುಮತಿ ಜೋಶಿ ಮತ್ತು ಕುಮಾರ್ ವಿಶಾಲ್ ಕಟ್ಟಿ ಅವರಿಂದ ವೀರ್ ಸಾವರ್ಕರ್ ಅವರು ಭಾರತ ಮಾತೆಯ ಮೇಲೆ ರಚನೆ ಮಾಡಿದಂತಹ ಜಯೋಸ್ತುತೆ ಹಾಡಿನ ಪ್ರಸ್ತುತಿ.
ಮೂರು ಅದಾವ ಇಂಥವು.
जयोस्तुते श्रीमन्मङ्गले शिवास्पदे शुभदे स्वतन्त्रते भगवति त्वामहं यशोयुतां वन्दे, यशोयुतां वन्दे। जयोस्तुते जयोस्तुते श्रीमन्मङ्गले शिवास्पदे शुभदे स्वतन्त्रते भगवति त्वामहं यशोयुतां वन्दे, यशोयुतां वन्दे। राष्ट्रांचे चैतन्यमूर्त तू नीती संपदांची, स्वतंत्रते भगवती श्रीमती राज्ञी तू त्याची। परवशतेच्या नभात तुझी आकाशी होसी, स्वतंत्रते भगवती, स्वतंत्रते भगवती चांदणी चम चम लख लखशी। वन्दे त्वामहं यशोयुतां वन्दे, यशोयुतां वन्दे।
ಶ್ರೀ ಬಸವಲಿಂಗ ಸ್ವಾಮೀಜಿಗಳ ಪಾದಾರ್ಪಣೆಗೆ ನಮಿಸುತ್ತಾ, ವೇದಿಕೆ ಮೇಲೆ ಇರುವಂಥ ನನ್ನ ಆತ್ಮೀಯ ಮಿತ್ರರಾದಂಥ ಜಿ ಬಿ ಹರೀಶ್ ಅವರಿಗೂ ಸಹ ನಮಸ್ಕಾರವನ್ನು ತಿಳಿಸುತ್ತಾ, ಮುಂದೆ ಕೂತಿರುವಂಥ ತಮ್ಮೆಲ್ಲರಿಗೂ ಆತ್ಮೀಯವಾದ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ, ಸಾವರ್ಕರ್ ಮತ್ತು ಸುಭಾಷ್ ಚಂದ್ರ ಬೋಸರ ಕೃತಿಗಳು ಒಟ್ಟಿಗೆ ಲೋಕಾರ್ಪಣೆ ಆಗ್ತಾ ಇದೆ ಅಂತ. ಈ ಸಾವರ್ಕರ್ನ ಕೃತಿಗಳು ಒಟ್ಟು ಹತ್ತು ಸಂಪುಟಗಳು ಇದೆ ಹಿಂದಿಲಿ, ಮರಾಠಿಯಲ್ಲಿತ್ತು. ಅದು ಹಿಂದಿಗೆ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತಾರು ವಾಜಪೇಯಿ ಅವರ ಪ್ರಧಾನಿಯಾದಂಥ ಕಾಲದಲ್ಲಿ ಹಿಂದಿಗೆ ಅದನ್ನು ಅನುವಾದ ಮಾಡ್ತಂದ್ರು. ಹತ್ತು ಸಂಪುಟಗಳು ಅಂದ್ರೆ ಹತ್ತು ಸಾವಿರಕ್ಕೂ ಹೆಚ್ಚು ಪುಟಗಳು ಸಾವರ್ಕರ್ ಬರೆದಿರುವಂತಹ ಕೃತಿಗಳು ಏಕಕಾಲದಲ್ಲಿ ಸಿಗುವಂಗೆ ಆಗಿತ್ತು ಆ ಸಮಯದಲ್ಲಿ.
ಬಹುತೇಕ ಜನಕ್ಕೆ ನಮಗೆ ಸಾವರ್ಕರ್ ಬಗ್ಗೆ ರೋಚಕ ಕಥೆಗಳು ಗೊತ್ತಿದೆ, ಅನೇಕ ಅವರ ವಿಚಾರಗಳು ಗೊತ್ತಿದೆ. ಆದ್ರೆ ಅವರ ಸತ್ಯದ ವಿಚಾರಗಳು, ಕೃತಿಗಳ ಬಗ್ಗೆ ಬೆಳಕು ಇಲ್ಲೇ ಇರಲಿಲ್ಲ. ಇದೇ ಹಿನ್ನೆಲೆಯಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮತ್ತೆ ಜಿ ಪಿ ಹರೀಶ್ ಅವರು ಬೆಂಗಳೂರಲ್ಲಿ ಗಾಂಧಿ ಬಜಾರಲ್ಲಿ ಹೇಗೆ ಇಲ್ಲಿ ಹೋಗ್ಬಿಟ್ಟಿದ್ದಾರೆ, ಅಲ್ಲಿ ಏನಿಲ್ಲ, ಸುಮ್ಮನೆ ಅನಂತಕುಮಾರ್ ಅವರು ಭಾಷಣಕ್ಕೆ ಹರೀಶ್ ಅವ್ರು ಫಸ್ಟ್ ಕೂತ್ಕೊಂಡಿದ್ದಾರೆ ಜನ ಅಷ್ಟೇ ಅಂತಂದ್ರು. ಇದು ಆಶ್ಚರ್ಯ. ಅದಾದ್ಮೇಲೆ ನಾವಂದ್ವಿ ಸಾವರ್ಕರ್ ಅವರ ಕೃತಿಗಳಿಗೆ ಜನ ಈ ಸ್ಪಂದನೆ ಇದೆ ಅಂದ್ರೆ ನಾವು ಅವ್ರಿಗೆ ಕೊಡಕ್ ಆಗ್ತಿಲ್ಲ, ಇದ್ರ ಬಗ್ಗೆ ಒಂದು ದೀರ್ಘವಾದ ಅಧ್ಯಯನ ಆಗ್ಬೇಕಲ್ಲ ಅಂತ ಇಬ್ರಿಗೂ ಅನ್ಸಿ ಅದರ ಅಧ್ಯಯನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಕ್ರಮೇಣ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ದಿನದ ವಿಚಾರ ಸಂಕಿರಣವನ್ನ ಸಾವರ್ಕರ್ ಕುರಿತು ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಲ್ಲೇ ಮಾಡಬೇಕು. ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು ಹೆಸರಾಂತ ಹೆಸರಾದ ಒಂದು ಸಾಹಿತ್ಯಗಳೇ ಹೋಗ್ತಾ ಇರ್ಬೇಕಾದ್ರೆ ಸಾವರ್ಕರ್ ಕುರಿತು ವಿಚಾರ ಸಂಕಿರಣ ಅಲ್ಲಿ ಮಾಡಿದ್ರೆ ಹೇಗಿರುತ್ತೆ ಅನ್ಕೊಂಡು ಮಾಡಿದಾಗ ಅದಕ್ಕೆ ಅನಂತಕುಮಾರ್ ಹೆಗಡೆ ಮತ್ತೊಮ್ಮೆ ಕರೆದ್ವಿ. ಅವರು ಏನಪ್ಪಾ ಎರಡನೇ ಬಾರಿ ನಾದ್ರು ಸರ್ ಇದೊಂದ್ಸಲಿ ಬಂದು ಹೋಗಿ ಅಂತ ಅಂದ್ವಿ. ಇವಾಗ ಆವಾಗ ಬಂದ್ವಿ. ಆ ಇಡೀ ದಿವಸ ಸಾವರ್ಕರ್ನ ಕೃತಿಗಳ ಬಗ್ಗೆ ಒಂದೊಂದು ಕೃತಿಗಳ ಬಗ್ಗೆ ಪರಿಚಯ ಮಾಡಿಕೊಡುವಂತ ಒಂದು ಕೃತಿಗಳನ್ನು ಮಾಡಿಕೊಟ್ವಿ. ತುಂಬಾ ಜನಕ್ಕೆ ಅವ್ರಿಗೆ ಕೃತಿಗಳು ಗೊತ್ತೇ ಇರಲಿಲ್ಲ, ಕವನಗಳು ಗೊತ್ತೇ ಇರಲಿಲ್ಲ. ಹಾಗಾಗಿ ಅದ್ರ ಮೂಲಕ ಪ್ರಚಾರ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅವತ್ತು ದೊಡ್ಡ ಕಾರ್ಯಕ್ರಮ ಆಯ್ತು. ಅನಂತಕುಮಾರ್ ಹೆಗಡೆ ಅವ್ರು ಮಾತಾಡಿದ್ರು, ಅದು ಪಾರ್ಲಿಮೆಂಟ್ ಅಲ್ಲಿ ದೊಡ್ಡ ಗಲಾಟೆಗೆ ಅರ್ಜೆಂಟ್ ಆಗಿ ಕ್ಷಮಾಪಣೆ ಕೇಳಲೇಬೇಕು ಅಂದ್ರು. ಅದೇ ಮೂಗು ಇಟ್ಕೊಂಡಿರೋದ್ರಿಂದ ಸ್ವಾತಂತ್ರ್ಯ ಬರ್ಲಿಲ್ಲ ಅಂದ್ರು. ಅದನ್ನ ಕಾಂಗ್ರೆಸ್ನವರು ಗಾಂಧಿ ಹೆಸರು ತಗೊಂಡಿದ್ದಾರೆ ಅಂತ ತಿರ್ಚಿದ್ದಾರೆ ಅಂತ ಒಂದಿನ ಪ್ರತಿಭಟನೆ ಮಾಡಿದ್ರು ಪಾರ್ಲಿಮೆಂಟ್ ಅಲ್ಲಿ. ಹಾಗಾಗಿ ನಾನು ಗಾಂಧಿ ಹೆಸರು ಹೇಳೇ ಇಲ್ಲ ಅಂತ ಇವ್ರಂದ್ರು. ಹಾಗಾಗಿ ದೊಡ್ಡ ಗಲಾಟೆ ಆಗಿ ಇಡೀ ಕಾರ್ಯಕ್ರಮನೇ ಒಂದು ದೊಡ್ಡ ದಿವಸ ಆಗಿ ಅದ್ರ ಪರಿಣಾಮ ಏನಾಯಿತು ಅಂದ್ರೆ, ಸಾವರ್ಕರ್ ಯಾವ ಇಡೀ ಜೀವನದಲ್ಲಿ ಜೈಲಿನ ಒಂದು ಹೋರಾಟಕ್ಕೆ ಹೋಗ್ತಾ ಇದ್ರು ಪೊಲೀಸರು, ಇದಕ್ಕೆ ನಮ್ಮ ಸಾವರ್ಕರ್ ಸಾಹಿತ್ಯ ಸಂಘಕ್ಕೂ ಒಂದು ಮೊದಲನೇ ಲೀಗಲ್ ನೋಟಿಸು ಪೊಲೀಸರಿಂದ ಬಂತು. ಯಾಕಂದ್ರೆ ಈ ಕಾರ್ಯಕ್ರಮ ನಡೆಸಿದ್ದೀರಾ, ಹಾಗಾಗಿ ಇದ್ರದ್ದು ಸ್ಪಷ್ಟನೆ ಕೊಡಬೇಕು, ಬನ್ನಿ ಸ್ಟೇಷನ್ಗೆ ಅಂತ. ಹಾಗಾಗಿ ನಾನು ಹೇಳಿದೆ, ಸರ್ ಸಾವರ್ಕರ್ ಕಾರ್ಯ ಆರಂಭ ಆಗಿದೆ ಅನ್ನೋದಕ್ಕೆ ಇದು ಮೊದಲನೇ ನೋಟಿಸ್ ಬಂದಿದೆ ಸರ್ ಇದು ಅಂತಂದೆ. ಯಾಕಂದ್ರೆ ಸಾವರ್ಕರ್ಗೂ ಜೈಲಿಗೂ ತುಂಬಾ ಗಳಸೆ ನಂಟಸ್ತಿ ಅಂತ ನಾನು ಹೇಳ್ತಾ ಇರ್ತೇನೆ. ಹಾಗಾಗಿ ಹಿಂಗೆ ಆರಂಭ ಆದ ನಂತರ ನಮ್ಗೆ ಇದಕ್ಕೊಂದು ದಿಕ್ಕು ಕೊಡಬೇಕು, ಇದಕ್ಕೊಂದು ಡೈರೆಕ್ಷನ್ ಕೊಡಬೇಕು ಅಂತ ಅನಿಸ್ತು. ಅವಾಗ ನಮ್ಗೆ ಒಂದ್ ಕಡೆ ಅಧ್ಯಯನ ಮಾಡ್ತಾ ಇರ್ಬೇಕಾದ್ರೆ, ಒಂದು ಇಂಟರ್ನೆಟ್ ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ಈ ಹತ್ತು ಸಂಪುಟಗಳು ಕಣ್ಣಿಗೆ ಬಂತು. ಇವಾಗ ನಾನು ಹರೀಶ್ ಅವ್ರಿಗೆ ಹೇಳಿದೆ, ಸರ್ ಹತ್ತು ಸಂಪುಟಗಳಿದೆ, ಒಂದ್ಸಲಿ ಯಾರೋ ನೋಡ್ಬೇಕಲ್ಲ ಅಂತ. ವಿಪರ್ಯಾಸ ನೋಡಿ, ಇಂಗ್ಲಿಷಲ್ಲಿ ಇಲ್ಲ ಇದು. ಎಲ್ಲ ನ್ಯಾಷನಲ್ ಫಿಗರ್ಸ್ ಇರುವಂತ ನೆಹರು, ಗಾಂಧಿದು, ಅಂಬೇಡ್ಕರ್ ಎಲ್ಲ ಇಂಗ್ಲೀಷಲ್ಲಿದೆ. ಅದು ಇವ್ರದ್ದು ಮರಾಠಿ ಅಥವಾ ಹಿಂದಿಗೆ ಬಂದು ಉಳ್ಕೊಂಡ್ಬಿಟ್ಟಿದೆ. ಹಿಂದಿಲಿ out of print, Marathi print ಹಾಕೋ ಆಸಕ್ತಿನೇ ಇಲ್ಲ ಅವ್ರಿಗೆ. ಹತ್ತು ಸಂಪುಟಗಳು ಸಿಗ್ತಾ ಇಲ್ಲ, ನಮಗ್ ಬೇಕು. ಕೊನೆಯಲ್ಲಿ ಹೆಂಗೋ ಸರ್ಕಸ್ ಮಾಡಿ ಮರಾಠಿ ಅವ್ರು ಹಿಡಿದು ಹಿಡಿದು ಯಾವ ಪ್ರಕಾಶಕ ಅಂತ ಕಲೆ ಹಾಕಿ ಕೊನೆಯಲ್ಲಿ ಆ ಪ್ರಕಾಶಕನ ಹೆಸರು ಸಿಕ್ಕಿ ಅವ್ರ ನಂಬರ್ ತಗೊಂಡು ಅವ್ರು ಕಾಲ್ ಮಾಡಿದ್ಮೇಲೆ ಅವ್ರು ಹೇಳಿದ್ರು ಎರಡು ಸೆಟ್ ಉಳಿದಿದೆ. ಸರಿ ಸರ್, ಅದು ಎಷ್ಟು ಅಂತ ಹೇಳ್ಬಿಡಿ, ಅಷ್ಟು ಅಮೌಂಟ್ ಹಾಕ್ತೀವಿ, ದಯವಿಟ್ಟು ಎರಡು ಸೆಟ್ ಕಳ್ಸ್ಕೊಟ್ಬಿಡಿ ಅಂತ. ಆಮೇಲೆ ಅಮೌಂಟ್ ಹಾಕಂದ್ರೆ ಎರಡು ಸೆಟ್ಟು ಬಂತು ನಮ್ಗೆ. ಆಮೇಲೆ ಇಬ್ಬರು ಕೂತ್ಕೊಂಡು ಅಧ್ಯಯನ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ನಮಗೆ ಗೊತ್ತಿಲ್ಲದಿರೋ ಅನೇಕ ವಿಚಾರಗಳು ಸಾವರ್ಕರ್ ಬಗ್ಗೆ ತಿಳ್ಕೊಳ್ಳಿಕ್ಕಾಯ್ತು. ಅವಾಗ ಆಶ್ಚರ್ಯ ಆಗ್ಬಿಡ್ತು. ಹರೀಶ್ ಅವರು ಬಂದು ಹೇಳಿದ್ರು, ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಸಾವರ್ಕರ್, ಇದಕ್ಕೆ ನಾವೊಂದು ಏನೋ ಒಂದು ಡೈರೆಕ್ಷನ್ ಕೊಡ್ಲೇಬೇಕಲ್ಲ, ಏನೋ ಮಾಡೋಣ ಅಂತಂದ್ರು. ಅದಕ್ಕೆ ನಾನು ಹೇಳಿದೆ, ಸರ್ ಪ್ರಾರಂಭ ಮಾಡಿದೀವಲ್ಲ, ಇದಕ್ಕೊಂದು ಇನ್ನೂ ಒಂದು ಶೇಪ್ ಕೊಟ್ಬಿಡೋಣ ಅಂತಂದ್ರು. ಅವಾಗ ಸಾವರ್ಕರ್ ಸಾಹಿತ್ಯ ಸಂಘ ಅಂತ ಒಂದು ಕಲ್ಪನೆ ಬಂತು. ಇದಕ್ಕೊಂದು ನಾವು ಯಾಕೆ ಒಂದು ಪ್ರೈವೇಟ್ ಟ್ರಸ್ಟ್ ಅನ್ನು ಮಾಡಬಾರ್ದು, ಆ ಟ್ರಸ್ಟ್ ಮೂಲಕ ಅನೇಕ ಸಾವರ್ಕರ್ನ ಕೃತಿಗಳು, ವಿಚಾರ ಸಂಕಿರಣಗಳೆಲ್ಲ ಯಾಕೆ ಮಾಡಬಾರ್ದು ಅಂತ ಹೇಳಿದಾಗ ನಮ್ಮ ಎಂ ಎಲ್ ಸಿ, ಮಾಜಿ ಎಂ ಎಲ್ ಸಿ ಅಂತ ಡಾಕ್ಟರ್ ಎಸ್ ಆರ್ ಲೀಲಾ ಅವರು ಈ ಒಂದು ಹಿಂದುತ್ವ ವಿಚಾರಕ್ಕೆ ತೊಡಗಿಸ್ಕೊಂಡವರು. ಹಾಗಾಗಿ ಅವ್ರನ್ನೂ ಸಹ ಕೇಳ್ಕೊಂಡ್ವಿ, ಅವರು ಈ ಟ್ರಸ್ಟಲ್ಲಿ ಇದ್ರು. ಹರೀಶ್ ಅವರು ಅಧ್ಯಕ್ಷ ಆಗಿದ್ದಾರೆ. ನಾನು ಮೂರು ಜನ ಸೇರಿ ಒಂದು ಟ್ರಸ್ಟ್ ಅಂತ ಮಾಡಿಕೊಂಡು ಸಾವರ್ಕರ್ನ ಕೃತಿಗಳನ್ನ ತರಬೇಕು ಅಂತೇಳಿ, ಮತ್ತೆ ಸಾವರ್ಕರ್ ಬಗ್ಗೆ ಅನೇಕ ಯುವಕರು ಲೇಖನಗಳನ್ನು ಬರಿಬೇಕು, ಪರಿಚಯ ಮಾಡಬೇಕು ಅಂತೇಳಿ ಒಂದಿನ ಆಹ್ವಾನ ಕೊಟ್ವಿ, ಎಲ್ಲ ಯುವಕರು ಬರ್ಬೋದು ಅಂತ. ಆವಾಗ ನಾಡಿನಾದ್ಯಂತ ಒಂದು ನಲವತ್ತು ಜನ ನಾವು ಬರ್ತೀವಿ ಅಂತ ಯಂಗ್ಸ್ಟರ್ಸ್ ಅಂದ್ರು. ಅದರಲ್ಲಿ ಹದಿನೈದು ಜನ ಸೆಲೆಕ್ಟ್ ಮಾಡಿ ಅವರಿಗೆ ಸಾವರ್ಕರ್ ಅಧ್ಯಯನ ಪೀಠ ಮತ್ತು ಕಮ್ಮಟವನ್ನು ಮಾಡಿದ್ವಿ, ಹೇಗೆ ಬರೀಬೇಕು ಸಾವರ್ಕರ್ ಕೃತಿಗಳು. ಅದರೆಲ್ಲ ಪರಿಣಾಮ ಸಣ್ಣ ಸಣ್ಣ ಪುಸ್ತಕಗಳು ಸಾವರ್ಕರ್ ಕೃತಿಗೆ ಯಂಗ್ಸ್ಟರ್ಸ್ ಬರೀಲಿಕ್ಕೆ ಆರಂಭ ಮಾಡಿದ್ರು. ಆದರೆ ನಮ್ಮ ದೊಡ್ಡ ಕನಸು ಇದ್ದಿದ್ದು ಸಾವರ್ಕರ್ನ ಸಮಗ್ರವನ್ನ ತರಲಿಕ್ಕೆ ಅಂತ. ಅದು ಒಂದು ಸಂಪುಟದಲ್ಲಿ ಎಂಟುನೂರಿಂದ ಒಂಬೈನೂರು ಪುಟ ಬರುತ್ತೆ. ಹಾಗಾಗಿ ಅದರ ಅನುವಾದ, ಸಂಪಾದಕೀಯ ಮತ್ತೆ ಮುದ್ರಣ ಇದಕ್ಕೆ ಎಷ್ಟು ಲೆಕ್ಕ ಹಾಕ್ಬಿಟ್ರೆ ಸುಮಾರು ಆರರಿಂದ ಏಳು ಲಕ್ಷ ಒಂದು ಸಂಪುಟಕ್ಕಾಗತ್ತೆ. ಹತ್ತು ಸಂಪುಟ ಅಂದ್ರೆ ಹತ್ತತ್ರ ಅರವತ್ತು ಎಪ್ಪತ್ತು ಲಕ್ಷ ಪ್ರಾಜೆಕ್ಟ್. ಇದೊಂದು ಸಾಮಾನ್ಯ ಒಂದು ಟ್ರಸ್ಟ್ ಮಾಡೋಕೆ ಹೋದ ಕೆಲಸಕ್ಕೆ ಆಗಲ್ಲ, ಈ ಸರ್ಕಾರವೇ ಮಾಡಬೇಕಾಗಿರುವಂತ ಕೆಲಸಗಳು.
ಸಂಸ್ಥೆಯವರಿಗೆ ಧನ್ಯವಾದಗಳು. ಈಗ ಬಿಡುಗಡೆಗೊಂಡಂತಹ ಪುಸ್ತಕಗಳನ್ನ ಶ್ರೀ ಶಿವಾನಂದ ಕೇವಲ್ ಸರ್ ಅವರು ಹತ್ತು ಪ್ರತಿಗಳು ನಮ್ಮ ಸಂಸ್ಥೆಗೆ ಬೇಕು ಅಂತ ಹೇಳಿ ಹೇಳಿದ್ದಾರೆ. ಮೂರು ಪುಸ್ತಕಗಳ ಹತ್ತತ್ತು ಪ್ರತಿಗಳು ಅವರು ಖರೀದಿ ಮಾಡಲು ಒಪ್ಪಿದ್ದಾರೆ. ನಮಗೆ ಅತೀವ ಹೆಮ್ಮೆ ಅನಿಸುವಂತಹ ಒಂದು ಸಂಗತಿಯನ್ನು ಅವರು ತಿಳಿಸಿದ್ದಾರೆ. ಧನ್ಯವಾದಗಳು ಸರ್. ಈಗ ಇವತ್ತಿನ ಕಾರ್ಯಕ್ರಮದ ಪ್ರಮುಖ ವಕ್ತಾರರಾದಂತಹ doctor G V G V Harish ಅವರು ಈಗ ವೇದಿಕೆ ಮೇಲೆ ಬಂದು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಹೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಪರಮ ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡ್ತಾ, ಈ ಸಭೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಎಲ್ಲ ಮಾತೆಯರಿಗೆ, ವೇದಿಕೆ ಮೇಲಿರ್ತಕ್ಕಂತಹ ಶ್ರೀಯುತ ಸಮೃದ್ಧ ಹರ್ಷ ಅವರಿಗೆ ಎಲ್ಲರಿಗೂ ವಂದಿಸಿ ಒಂದಷ್ಟು ಹೊತ್ತು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತೀನಿ. ಆಮೇಲೆ ಕಾರ್ಯಕರ್ತರು ಹೇಳಿರೋದು ಒಂದು ಸಂವಾದ ಕಾರ್ಯಕ್ರಮ ಮಾಡಬಹುದು ಅಂತ. ಮೊದಲನೇದಾಗಿ ವಿಜಯಪುರದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದೇನೆ ಹಿಂದುತ್ವದ ವಿಜಯ ಯಾತ್ರೆ ನಿರಂತರವಾಗಿ ನಡೆಯುತ್ತೆ ಅನ್ನೋದಕ್ಕೆ ಸಾಕ್ಷಿ.
ಒಂದು ಊರಿಗೆ ವಿಜಯದ ಹೆಸರು ನೀಡೋದು ಸುಲಭ ಅಲ್ಲ. ಬೆಂಗಳೂರಿಗೆ ಯಾಕೆ ವಿಜಯನಗರ ಅಂತ ಹೆಸರಿಡಲಿಲ್ಲ? ನಮ್ಮೂರು ಹಾಸನಕ್ಕೆ ಸಿಂಹಾಸನಪುರಿ ಅಂತ ಹೆಸರು. ನಿಮ್ದು ವಿಜಯಪುರ ಆದ್ರೆ ನಮ್ಮದು ಸಿಂಹಾಸನಪುರಿ. ಯಾಕೆ ಅಂದ್ರೆ ಅವೆಲ್ಲವೂ ಕೂಡ ಧರ್ಮಸ್ಥಾಪನೆಯನ್ನು ಮಾಡಿ ಕ್ಷತ್ರಿಯ ಬಲ ಮತ್ತು ತಪಸ್ಸಿನ ಬಲ ಎರಡನ್ನೂ ಬಳಸಿ ಧರ್ಮಸ್ಥಾಪನೆಯನ್ನು ಮಾಡಿದಂಥ ಯಾರೋ ಮಹಾನುಭಾವರುಗಳು ಇಲ್ಲೆಲ್ಲ ಹಿಂದೆ ಹಿಂದೆ ಇದ್ರು. ಹಾಗಾಗಿ ಕೇವಲ ಒಂದು ಐನೂರು ವರ್ಷಗಳ ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ, ಆ ಶಾಹಿ, ಈ ಶಾಹಿ ಅಂತ ಪಂಚಶಾಹಿಗಳನ್ನು ಇಟ್ಕೊಂಡು ಬಿಜಾಪುರವನ್ನು ನಾವು ಅಳೆಯಕ್ಕಾಗಲ್ಲ. ಅಥವಾ ಒಂದು ಸಾವಿರ ವರ್ಷಗಳ ಕಲ್ಯಾಣಿ ಚಾಳುಕ್ಯರು ಮತ್ತು ಬಾದಾಮಿ ಚಾಳುಕ್ಯರು, ಅದಕ್ಕಿಂತ ಹೆಚ್ಚಾಗಿ ರಾಷ್ಟ್ರಕೂಟರು, ಇವರದ್ದು ಇತಿಹಾಸವನ್ನು ಮಾತ್ರ ಇಟ್ಕೊಂಡು ಅಳೆಯಕ್ಕಾಗಲ್ಲ. ಅಥವಾ ಅದಕ್ಕಿಂತ ಮುಂಚೆ ಒಂದು ಸಾವಿರ ವರ್ಷದ ಚಂದ್ರಗುಪ್ತ ಚಾಣಕ್ಯನಿಂದ ಹಿಡಿದು ಒಂದು ಪೃಥ್ವಿರಾಜ್ ಚೌಹಾಣ್ ತನಕದ ಹಿಸ್ಟ್ರಿ ಇಟ್ಕೊಂಡು ಮಾತ್ರ ಮಾತ್ರ ಭಾರತವನ್ನ ಅಥವಾ ಕರ್ನಾಟಕವನ್ನ ಇಟ್ಕೊಂಡು ನೋಡೋಕ್ಕಾಗಲ್ಲ. ಶೈವ ಆಗಮಗಳಲ್ಲಿ, ತಂತ್ರಶಾಸ್ತ್ರಗಳಲ್ಲಿ ಎಲ್ಲ ತೆಗೆದು ನೋಡಿದಾಗ ಈ ಭೂಮಿಯನ್ನ ಅಶ್ವಕ್ರಾಂತ, ಗಜಕ್ರಾಂತ, ಅದರ ಹಯಕ್ರಾಂತ ಇತ್ಯಾದಿಯಾಗಿ ಭಾಗ ಮಾಡಿದ್ದಾರೆ. ಅಂದ್ರೆ ಒಂದು ದಿಕ್ಕಿನಲ್ಲಿ ಹೋಗ್ತಾ ಹೋಗುವಂತ ಭಾಗವನ್ನ ಯಾವುದು ನೀವು ಆರ್ಯಾವರ್ತ ಅಂತ ಕರಿತೀರಾ, ಅದಕ್ಕೊಂದು ಹೆಸರಿಟ್ಟಿದ್ದಾರೆ. ಯಾವುದನ್ನ ವಿಂಧ್ಯದಿಂದ ನರ್ಮದಾ ನದಿಯಿಂದ ಕೆಳಗಡೆ ಇರೋ ಭಾಗ ಇದೆ, ಅದಕ್ಕೆ ಒಂದು ಬೇರೆ ಹೆಸರಿಟ್ಟಿದ್ದಾರೆ. ಪಂಚ ದ್ರಾವಿಡ ದೇಶಗಳು, ಪಂಚಗೌಡ ರಾಷ್ಟ್ರಗಳು ಎಲ್ಲರೂ ಜಗತ್ತಿನಾದ್ಯಂತ ಹೋಗಿ ಈ ಜ್ಞಾನದ ಬೆಳಕನ್ನ, ತ್ಯಾಗದ ಬೆಳಕನ್ನ, ಸೇವೆಯ ಬೆಳಕನ್ನ ಜಗತ್ತಿನಾದ್ಯಂತ ಅವ್ರು ಕೊಟ್ಟರಲ್ಲ, ಆಗ ಇಡೀ ಭೂಮಂಡಲ ಸಪ್ತದ್ವೀಪ ವಸುಂಧರ ಅಂತ ಕರೆಸ್ಕೊಂಡಿತ್ತು. ಸಪ್ತದ್ವೀಪ ವಸುಂಧರಕ್ಕೆ ಇದ್ದಂತ ಒಂದೇ ಧರ್ಮ ಆರ್ಷೇಯ ಧರ್ಮ, ಸನಾತನ ಧರ್ಮ. ಅದರ ಹೊಟ್ಟೆಯಲ್ಲೇ ನಿಮ್ಮ ವೈದಿಕ ಧರ್ಮ, ಶೈವಾಗಮಗಳ ಧರ್ಮ, ವೈಷ್ಣವಾಗಮಗಳ ಧರ್ಮ, ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ ಧರ್ಮ ಇತ್ಯಾದಿಗಳು, ಆಮೇಲೆ ಬಂದ ರಾಮಕೃಷ್ಣ ಮಿಷನ್ ಇತ್ಯಾದಿ ಎಲ್ಲರೂ ಬಂದಿದ್ದು ಅದರ ಗರ್ಭದಲ್ಲೇ. ಸಿಂಹನೊಡನಾಡುತ್ತ ಹಲ್ಲುಗಳನ್ನು ಎಣಿಸಿದವ ಹಾಲು ಬೆಲ್ಲದ ಹಸುಳೆ ನಮ್ಮ ಭರತ ಬಲೆಯ ಕಿರಾತ ಅಂತ ಹೇಳಿ ಗೋಪಾಲಕೃಷ್ಣ ಅಡಿಗರು ಒಂದು ಕವನದಲ್ಲಿ ಹೇಳ್ತಾರೆ. ಸಿಂಹನೊಡನಾಡುತ್ತ ಒಂದು ದುಷ್ಯಂತ ಶಕುಂತಲೆಯರ ಮಗ ಆಳಿದಂತ ನಾಡಾಗಿ ಇದು ಭರತ ಅಂತ ಹೆಸರು ಬಂತು. ಜಡಭರತ ಅಂತ ಒಬ್ಬ ಮುನಿ, ದೊಡ್ಡ ತಪಸ್ವಿ ಅಂತ, ಜಡಭರತನ ಉಪದೇಶಗಳು ನಮಗೆ ಪುರಾಣ ಸಾಹಿತ್ಯದಲ್ಲಿ ಸಿಗುತ್ತೆ, ಅವನ ಹೆಸರಿಂದ ಬಂತು. ವೇದಗಳಲ್ಲೂ ಕೂಡ ಇದಕ್ಕೆ ವಿಶ್ವಾಮಿತ್ರಸ್ಯ ರಕ್ಷೇದಂ ಭಾರತಂ ಜನಂ ಅನ್ನೋ ಮಾತು ಋಗ್ವೇದದಲ್ಲಿ ಬರುತ್ತೆ. ಅಂದ್ರೆ ಭಾರತ ಅನ್ನುವ ಹೆಸರು ನಮಗೆ ಸಾವಿರಾರು ವರ್ಷಗಳಿಂದ ಬಂದಿದೆ, ಪರಂಪರೆಯ ಪ್ರಕಾರ ಲಕ್ಷಾಂತರ ವರ್ಷಗಳಿಂದ ಬಂದಿದೆ, ಇತಿಹಾಸದ ದೃಷ್ಟಿಯಿಂದ ಹತ್ತು ಸಾವಿರ ವರ್ಷಗಳಿಂದ ಬಂದಿದೆ. ಏನಿದು ಅಂತ ಹೇಳಿದ್ರೆ, ಇಡೀ ಪ್ರಪಂಚವನ್ನ ಒಂದು ಶ್ರೇಷ್ಠವಾದ ದಾರಿಗೆ, ಒಂದು ತ್ಯಾಗದ ದಾರಿಗೆ, ತಪಸ್ಸಿನ ದಾರಿಗೆ, ಅಧ್ಯಯನದ ದಾರಿಗೆ, ಆತ್ಮಾವಲೋಕನದ ದಾರಿಗೆ ತೆಗೆದುಕೊಂಡು ಹೋಗುವುದು ಪ್ರತಿಯೊಬ್ಬ ಹಿಂದುವಿನ ಕೆಲಸ.
ಪ್ರತಿಯೊಬ್ಬ ಭಾರತೀಯನ ಕೆಲಸ. ಇನ್ನೊಬ್ಬರಿಗೆ ಹಿಂಸೆಯನ್ನು ಯಾರು ಮಾಡುವುದಿಲ್ಲವೋ ಅವನೇ ಹಿಂದೂ. ಹಿಂದೂ ಅಂತ ಹೇಳಿದ್ರೆ ಇತ್ತೀಚೆಗೆ ಒಬ್ರು ಹೇಳಿದ್ರು ಹಿಂದೂ ಅಂದ್ರೆ ಹಿಂಸೆ ಅಂತ. ಅವ್ರಿಗೆ ಡೆಫಿನಿಷನ್ ಗೊತ್ತಿಲ್ಲ. ಮೇರುತಂತ್ರ ಅಂತಿದೆ. ಮೇರುತಂತ್ರದಲ್ಲಿ ಹೇಳ್ತಾರೆ, ಯಾರು ಹಿಂಸೆಯನ್ನು ಆಚರಣೆ ಮಾಡಲ್ಲ ಮತ್ತು ಯಾರು ಹಿಂಸೆಯನ್ನ ಆಗುವುದಕ್ಕೆ ಜಗತ್ತಲ್ಲಿ ಬಿಡಲ್ಲ. ತಾನು ಹಿಂಸೆಯನ್ನು ಆಚರಣೆ ಮಾಡುವುದಿಲ್ಲ ಅಂದಾಗ ಅವನು ಹಿಂಸಾ ಮಾರ್ಗಿ ಆಗ್ತಾನೆ. ಬೇರೆಯವರು ನಿನ್ನ ಹಿಂಸೆ ಮಾಡಿದಾಗ ಏನ್ ಮಾಡ್ತೀಯ? ಅವನು ಬಿಟ್ಟು ಓಡೋಗ್ತೀಯಾ? ಇಲ್ಲ, ನಾನು ನಿಂತು ಅವನನ್ನು ಎದುರಿಸಿ ಅವನಿಗೆ ಪಾಠ ಕಲಿಸ್ತೀನಿ. ಒಳ್ಳೆ ರೀತಿಯಲ್ಲಿ ನಾನು ಕಲಿಸ್ತೀನಿ ಅಥವಾ ದಂಡದ ಮೂಲಕ ನಾನು ಕಲಿಸ್ತೀನಿ. ಈ ಕೆಲಸವನ್ನ ಮಾಡುವವನು ಹಿಂದೂ ಅಂತ. ಎರಡನೇದು ಹೀನಂ ದೂಷ್ಯತೆ ಇತಿ ಹಿಂದೂ. ಜಗತ್ತಿನಲ್ಲಿ ಎಲ್ಲೆಲ್ಲಿ ಹೀನತನ ಇದೆ, ದುಷ್ಟತನ ಇದೆ, ಯಾವುದನ್ನು ನಾವು ತಾಮಸ ಅಂತ ಕರಿತೀವಿ, ತಾಮಸಿಕತೆ ಇದೆ, ಅದು ಯಾರಲ್ಲೇ ಇರಲಿ, ನಮ್ಮ ಮನೆಯವರಲ್ಲಿ ಬೇರೆ ಮನೆಯವರಲ್ಲಿ, ಅದನ್ನು ದೂಷಣೆ ಮಾಡಿ ನಾನು I am not going to stand with you, ನೀನು.